ಎಂದಿನಂತೆ ಸಾಧಕರೊಬ್ಬರು ಫೋನ್ ಮಾಡಿದರು. ಗುರುಜಿ, ನಾನು ಫೋನ್ನಲ್ಲೇ ನನ್ನ ಸಮಸ್ಯೆಯನ್ನು ಹೇಳ್ಕೊತೀನಿ, ಫೋನ್ನಲ್ಲೇ ಪರಿಹಾರ ಸಿಗುತ್ತಾ ಅಂತ ಕೇಳಿ ಸಮಸ್ಯೆಯನ್ನು ಹೇಳಿದರು. ನಾ ಹೇಳಿದೆ, ಇದು ಅತ್ಯಂತ ಗೋಪ್ಯದ, ಫೋನ್ನೊಳಗೆ ಬಗೆಹರಿಸುವಂಥದ್ದಲ್ಲ, ಸಮಕ್ಷಮ ಬನ್ನಿ ಅಂದೆ. ಬಂದರು. ತುಂಬ ಜನ ಇದ್ದರು. ಅವ್ರು ಹೋಗುವವರೆಗೂ ಕಾಯ್ದರು. ನಾನು ನೋಡಿ ಬನ್ನಿ ಅಂತಂದೆ. ಗುರುಜಿ, ಇವರೆಲ್ಲ ಹೋಗಲಿ, ಆಮೇಲೆ ನಾ ಬರ್ತೀನಿ, ಯಾಕಂದ್ರೆ ನಾನು ಪ್ರೈವೇಟ್ ಮಾತಾಡಬೇಕಾಗಿದ್ದು ನಿಮ್ಗೆ ಕೂಡ. ಓಕೆ ಅಂದರು. ಬಂದರು. ಅವರು ನೆರೆಯ ಆಂಧ್ರದವರು. ಬಂದರು. ಮತ್ತು ಅದೇ ಸಹಜ ಪ್ರಕ್ರಿಯೆ. ಹೆಂಗೆ ಹೇಳ್ಕೋಬೇಕು ಅಂತ ಮೊದಲು ಹೆಂಗೆ ಹೇಳಬೇಕು ಅಂತ ತಡವಳಿಸ್ತಾರೆ ಸರ್, ಆಮೇಲೆ ನಿಲ್ಲೋದೇ ಇಲ್ಲ ಅವ್ರು ಹೇಳೋದು. ಆ ಥರ ಅದೇ ಥರ ಅವ್ರು ಹೇಳಿದರು. ಯಾರು ಏನು ಅಂತ ಕೇಳಿದಾಗ ಅವರ ಪರಿಚಯ ಮಾಡಿಕೊಂಡಾಗ ನಾನು ಬೆರಗಾದೆ. ಆಂಧ್ರ ಗೌರ್ಮೆಂಟ್ನೊಳಗೆ ಅವರು ಅತ್ಯಂತ ಉನ್ನತ ಹುದ್ದೆಯೊಳಗೆ ನೌಕರಿ ಮಾಡಿ ಈಗ ರಿಟೈರ್ಡ್ ಆಗಿ, ಮಗಳು MBBS, MD, ಅದರ ಮತ್ತೊಂದು ಯಾವುದೋ ಇದರ ಸಬ್ಜೆಕ್ಟ್ನ PhD, ಆನಂತರ ಬೇರೆ ಬೇರೆ ಮತ್ತು ಅದರೊಳಗೆ ಗೈನಕಾಲಜಿ ಒಳಗೆ ಬೇರೆ ಬೇರೆ ಸಬ್ಜೆಕ್ಟ್ನೊಳಗೆ ಮತ್ತು ಡಿಪ್ಲೊಮಾನೋ ಎಂಥದ್ದು ಮಾಡಿದರಂತೆ ಹೇಳಿದರು. ಆಯಿತು, ಸಮಸ್ಯೆ ಏನು ಅಂದೆ. ಸುಮ್ಮನೆ ಕೂತರು, ಕಣ್ಣು ಒದ್ದೆ ಆದವು. ಗುರುಜಿ, ನನ್ನ ಮಗಳು ಕ್ವಾಲಿಫಿಕೇಷನ್ ಕೇಳಿದ್ರಲ್ಲ, ಈಗ ಒಂದು ದೊಡ್ಡ ಹಾಸ್ಪಿಟಲ್ನೊಳಗೆ ಈಗ ಡ್ಯೂಟಿ ಡಾಕ್ಟರ್ ಅಂತ ತಿಳ್ಕೊಂಡು ಮಾಡ್ತಾ ಇದ್ದಾರೆ ಪ್ರಾಕ್ಟೀಸು. ನಾನು ಆ್ಯಕ್ಚುಲಿ ಆಯ್ತಲ್ಲ ಮಾಯ, ಕಲಿತಿ ನೌಕರಿ ಮಾಡಿದಿ, ಮತ್ತು ಮದುವೆ ಆಗುವಂತೆ ಅಂದೆ. ಹಾಗೆ ನೋಡೋಣಪ್ಪ ನೋಡೋಣಪ್ಪ ಅಂತ ಮೊದಲು ಹಿಂಗೆ 2 ವರ್ಷ ಆಯಿತು ಗುರುಜಿ. ಕೊನೆಗೆ ಒತ್ತಾಯ ಮಾಡಿದಾಗ ಆಕೆ, ನಾನೊಬ್ಬನ ಪ್ರೀತಿ ಮಾಡ್ತೀನಿ, ನೀವು ನನ್ನ ಮದುವೆ ಬಗೆಗೆ ಮಾತಾಡಬೇಡಿ, ಅದರ ಸಮೀಪನೂ ಬರಬೇಡಿ ಅಂತ ಹೇಳಿ, ಆ ವಿಷಯಕ್ಕೂ ಬರಬೇಡಿ. ಆಯಿತು, ಆ ಮದುವೆ ನೀನು ಮದುವೆ ಬೇಡಂತೆ, ಮತ್ತು ಯಾವುದೋ ಹುಡುಗನ ಪ್ರೀತಿಸ್ತಂತೆ, ಆ ಹುಡುಗರು ಯಾರು? ಗುರುಜಿ, ಆಕೆ ಹೇಳಿದ್ದನ್ನು ಕೇಳಿ ನನಗೆ ದಂಗ ಬಡ್ದಂಗಾಯಿತು. ಏನು, ಆತ ಒಬ್ಬ ಗೌಂಡಿ, ಮನೆ ಕಟ್ಟು ಗೌಂಡಿ ಜೊತೆಗೆ ಅವಳ ಪ್ರೀತಿ ಅಂಕುರ ಆಗಿತ್ತು ಗುರುಜಿ. ನಾನು ಕೇಳಿ ಗಾಬರಿ ಆದೆ, ನೀನು ಇಷ್ಟೊಂದು ಕ್ವಾಲಿಫಿಕೇಷನ್ ತೊಗೊಂಡು ಅವನು ಕೂಡ ಹೆಂಗೆ ಇದು ಮಾಡಿದೆ? ಅಪ್ಪ, ಇದು ಈಗಿಂದಲ್ಲ, ಸುಮಾರು 7 ವರ್ಷದಿಂದ ಅವನು ಪ್ರೀತಿ ಮಾಡ್ತೀನಿ ಅಂತ. ಇದಕ್ಕೇನು ಹೇಳಬೇಕು ಹೇಳಿ? MBBS 2ನೇ ವರ್ಷದಲ್ಲಿದ್ದಾಗ ಅವನು ಕೂಡ ಪ್ರೀತಿ ಆಗೈತೆ ನನಗೆ. ಹೆಂಗೆ ಅಂತ ಕೇಳಿದೆ. ನಮ್ಮ ಕಾಲೇಜ್ ಕಟ್ಟಡ ಕಟ್ಟುವಾಗ ನಮ್ಮ ಕೋಲಿಯ ಪಕ್ಕ, ನಮ್ಮ ರೂಮಿನ, ನಮ್ಮ ಹಾಸ್ಟೆಲ್ ರೂಮಿನ ಪಕ್ಕದೊಳಗೆ ಆ ಕಟ್ಟಡವನ್ನು ಕಟ್ತಾ ಇದ್ದ. ಯಾಕೋ ಪದೇ ಪದೇ ಅವನು ನೋಡ್ತಾ ಇದ್ದ, ನಾನು ಅವನು ನೋಡಿದೆ. ಏನೋ ಹೆಂಗೋ ಅದು ಏನೋ ಗೊತ್ತಿಲ್ಲ, ನನಗೆ ಪ್ರೀತಿ ಅಂಕುರಿಸ್ತು. ಆವತ್ತಿನ ಪ್ರೀತಿ ಮಾಡ್ತಾನೆ ಇದ್ದೀವಿ. ಮತ್ತು ಈಗ ನಿನಗೆ ಈ ಇದನ್ನು ಬೆಳೆದು ಮತ್ತು ನಿನಗೇನು ಅನಿಸೋದಿಲ್ಲೇನು? ಇಲ್ಲ, ನಾನು ಅವನು ಪ್ರೀತಿಸ್ತೀನಿ, ನಾನು ಅವನು ಕೂಡ ಇರ್ತೀನಿ, ಅವನು ಕೂಡ ಬಾಳೆ ಮಾಡ್ತೀನಿ. ನೀವು ಮದುವೆ ಕೊಡೋದಾದರೆ, ಮದುವೆ ಮಾಡಿ ಕೊಡೋದಾದರೆ ಕೊಡಿ, ಇಲ್ಲದ್ರೆ ಬೇಡ. ನಾನೀಗಾಗಲೇ ಅವನು ಕೂಡ ನಾನು ಸಂಬಂಧ ಬೆಳೆಸೀನಿ, ಎಷ್ಟೋ ಸರಿ ಸಂಬಂಧ ಬೆಳೆಸೀನಿ. ನಾವು ಒಂದು ತಾಳಿ ಕಟ್ಟಿಲ್ಲ ಅಷ್ಟೇ, ಗಂಡ ಹೆಂಡತಿ ಥರಾನೇ ಇದ್ದೀವಿ. ನನಗೆ ಕೇಳಿದಂಗೆ ಬೆಳೀತು. ಆಯಿತು, ಆದದ್ದು ಆಯಿತು, ಅಂಥವ್ನು ಕಟ್ಕೊಂಡು ಏನು ಮಾಡ್ತೀವಿ, ಅವ್ನು ಬಿಡು ಅಂತಂದರೆ ನಾನು ಸಾಯ್ತೀನಿ, ಬಿಡೋದಿಲ್ಲ. ನಾನು ಏನು ಮಾಡಬೇಕು ಗುರುಜಿ, ಏನು ಮಾಡಬೇಕು? ಅತ್ತ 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 ನನಗೂ ಶಾಕ್ ಆಯಿತು. ಓ ದೇವರೇ, ಈ ಪ್ರೀತಿ ಅನ್ನೋದಕ್ಕೆ ನಾಚಿಕೆ ಇಲ್ಲ, ಮರ್ಯಾದೆ ಇಲ್ಲ, ಭಯ ಇಲ್ಲ, ಮತ್ತು ವಿವೇಚನೆ ಇಲ್ಲ. ಇದೆಂಥ ಪ್ರೀತಿ ಅಂತ. ಎಷ್ಟೋ ಪುರಾಣ ಪುಣ್ಯಕಥೆಗಳೊಳಗೆ ಪ್ರೀತಿಸಿದವರ ಹಣೆ ಬರ, ಎಂತೆಂಥವ್ರ ಜೊತೆ ಎಂತೆಂಥವ್ರು ಪ್ರೀತಿ ಮಾಡಿದಾರ. ಉದಾಹರಣೆಗೆ ಅಮೃತಮತಿ, ಯಶೋಧರ, ಎಂತೆಂಥವ್ರು ಸುರುಗಾಡಿ ಈ ಪ್ರೀತಿಯ ವ್ಯಾಮೋಹದಲ್ಲಿ ಬಿದ್ದು ಬೆಂದು ಹೋಗ್ಬಿಟ್ಟಿದ್ದಾರೆ. ಇದು ಹಾಗೆ ಆಗಿತ್ತು. ಗುರುಜಿ, ನಾನು ನಿಮ್ಮ ಕೈ ಮುಗಿತೀನಿ, ಇವತ್ತು ನನ್ನ ಕಡೆ ಎಲ್ಲ ಅದ, ಮಗಳು ಒಬ್ಬೇಕದಾಳ, ಸಾಕಷ್ಟು ಆಸ್ತಿ ಅದ, ಆಕಿ ನಾ ಹೇಳ್ದಂಗೆ ಕೇಳಬೇಕು, ಏನಾರ ಮಾಡಿ ಗುರುಜಿ, ಏನು ಮಾಡಬೇಕು ನಾನು? ಎಷ್ಟು ಜನ ಇವತ್ತು ಏನಾಗಿದೆ ಈ ಹುಡುಗರಿಗೆ, ಈ ಹುಡುಗಿಯರಿಗೆ, ಹಿಂದು ಮುಂದು ನೋಡದೆ, ವಿಚಾರ ಮಾಡದೆ ಗಬಕ್ಕಂತಿಕೊಂಡು ಯಾರೋ ಹಾಕಿದ ಪ್ರೀತಿಯ ಬಲಿಯೊಳಗೆ ಬಿದ್ದು ಬಿಡ್ತಾರಲ್ಲ, ಬೆಂಕಿ ಜೊತೆಗೆ ಆಡ್ತಕ್ಕಂಥ ಪತಂಗಗಳ ಆಗಿಬಿಡ್ತಾವಲ್ಲ, ಇವ್ರಿಗೆ ಏನು ಅನ್ಬೇಕು? ನಾನು ನಿಮಗೆ ಹೇಳ, ಸುಮಾರು ಇದೇ ವಾರ 9 ಕೇಸಸ್ಗಳು ಇದೇ ಲವ್ದೇ ಬಂದದ ನನಗೆ. ತಂದೆ ತಾಯಿಗಳು ಹತ್ತು ಹತ್ತು ಹೇಳೋ ಘಟನೆಗಳೇ ಬಂದಿವೆ ನನಗೆ. ಏನು ಮಾಡಬೇಕು? ಆವಾಗ ಇರಲಿ ಅಂತ. ಮತ್ತು ನೊಂದ್ಕೊಂಡ್ ಬಂದಾರ, ಏನಾದರೂ ದಾರಿ ತೋರಲೇಬೇಕಲ್ಲ. ನನ್ನಲ್ಲಿ ನನ್ನ ಬುಟ್ಟಿ ಒಳಗೆ ಅನೇಕ ತಂತ್ರಗಳದಾವ, ಅನೇಕ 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 ಟೆಕ್ನಿಕ್ ಅದಾವ, ಅನೇಕ ಮಂತ್ರಗಳು, ತಂತ್ರಗಳು, ಸಾಧನೆಗಳದಾವ. ನನಗೆ ಯಾಕೋ ನಂದು ಹೆಂಗಪ್ಪ ಅಂತಂದ್ರೆ, ಗಿಳಿ ಮುಂದೊಂದಿಷ್ಟು ಏನೋ ಕಾರ್ಡ್ ಇಡ್ತಾರಲ್ಲ, ಕಾರ್ಡ್ ಇಡ್ತಾರ, ಗಿಳಿ ಬಂದು ಎತ್ಕೊಂತದ, ಅದು ಹೇಳ್ತದಲ್ಲ, ಹಂಗೆ ನಂದು ಇರೋ ಇಂಥದೇ ಸನ್ನಿವೇಶದೊಳಗೆ ಗುಣಪಡಿಸುವಂಥ, ಚಿಕಿತ್ಸೆ ಕೊಡುವಂಥ ಅಥವಾ ಸಮಾಧಾನ ಪಡಿಸುವಂತಹ, ಸಲಹೆಗೆ ಪರಿಹಾರ ಕೊಡುವಂಥ ಅನೇಕ ತಂತ್ರಗಳನ್ನ ನಾನು ಕಲ್ತಿದ್ದೀನಿ. ಅದು ಏನಾಗಿದೆಯಪ್ಪ ಅಂದ್ರೆ, ಸುಮಾರು 46 ವರ್ಷಗಳ ಹಿಂದೆ ಕಲಿತದ್ದನ್ನು ಅವಾಗ ನಾನು ನೋಟ್ ಮಾಡ್ಕೊಂಡಿದ್ದೇನೆ. ಒಂದು ಬಿಡಿ ಬಿಡಿ ಹಾದಿ ಒಳಗೆ, ನೋಟ್ ಬುಕ್ದೊಳಗೆ ಸುಮಾರು ಇಷ್ಟ ತಗೊಂಡು ಕೂಡಿದಾವ. ಇಂಥ ಕೇಸಿಗೆ ಸಂಬಂಧಿಸಿದಂಥ ಇದ್ದದನ್ನು ನಾವು ಹುಡುಕಬೇಕಾಗ, ಹೌದಾ? ಹೀಗೆ ಹುಡುಕುವಾಗ ಅದು ಗಿಣಿ ತೆಗಿತಲ್ಲ, ಹಂಗೆ ಒಂದು ಮಂತ್ರ ಬಂತು. ಇವೆಲ್ಲ ಸಿದ್ಧ ಮಂತ್ರಗಳೇ. ಸೊ ಅಂತ ಒಂದು ಮಂತ್ರವನ್ನು ಹುಡುಕಾಡಿ ಹುಡುಕಾಡಿ ತಂದೆ. ನಮ್ಮ ಗುರುಗಳು ಹೇಳಿದರು, ಇದೊಂದು ಮತ್ಸ್ಯೇಂದ್ರನಾಥ ಪರಂಪರೆಯಲ್ಲಿ ಬರ್ತಕ್ಕಂಥ ಇದು ಕರ್ನಾಟಕಿ ಮಂತ್ರದ, ಇದು ಒಂದು ಮೋಹಿನಿ ಮಂತ್ರನೇ ಇದು. ಇದನ್ನು ಸಿದ್ಧಿ ಮಾಡಿಕೊಂಡು ಇದರ ನಾ ಹೇಳ್ದಂಗೆ ಮಾಡಿಸಿದ್ರಪ್ಪ ಅಂತಂದ್ರೆ ಅದು ಫಲದಾಯಕದ. ಪತಿ ಪತ್ನಿ ನಡುವೆ ವಿರಸ, ಮಕ್ಕಳ ಮಾತು ಕೇಳದೇ ಇದ್ರೆ, ಹೆಂಡತಿ ಮಾತು ಕೇಳದೇ ಇದ್ರೆ ಸ್ವಲ್ಪ ಸಂಮೋಹನಗೊಳಿಸ್ತದೆ ಈ ಮಂತ್ರ ಅಂತ ಹೇಳಿದ್ದು ಇವತ್ತಿಗೂ ನನ್ನ ನೆನಪದ. ಇದನ್ನು ನೋಡೋಣ ಅಂತ ತಿಳ್ಕೊಂಡು ಅದನ್ನು ನೋಡ್ಕೊಂಬಂದು ನಾನು ಅವರಿಗೆ ಹೇಳಿದೆ. ಆ ಮಂತ್ರ ಹೀಗಿದೆ: ಓಂ ನಮೋ ಭಗವತೆ, ಓಂ ನಮೋ ಭಗವತೆ ಮದನ ಮೋಹಮಯ, ಮದನ ಮೋಹಮಯ, ಪಂಚಭೂತ ಮೋಹಿನಿ, ಪಂಚಭೂತ ಮೋಹಿನಿ ಚತುರ್ವಿಧಂ ಜೀವಿಗಳನ್ನು ಜೀವಿಗಳನ್ನು ಮೋಹಿಸು ಮೋಹಿಸು ಮೋಹಿಸು, ತನ್ನೋ ನೋ ಉದಕೇನ, ತನ್ನೋ ನೋ ಉದಕೇನ ತುರಿತ ವ್ಯತಲಂಕಾನ, ತುರಿತ ವ್ಯತಲಂಕಾನ, ಕಾಲುಕೆ ಪ್ಯಾಡದೆ ಕಲು ಬಹು ಕಾಲುಕೆ ಪ್ಯಾಡದೆ ಕಲು ಬಹು ದಿವೋಡಿ ವರೀಲು ವಾರ ದಿರಧರೆ, ವರೀಲ ವಾರ ಧಿರಧರೆ, ಮಹಾಮಾಯಾನೆ ಮಹಾಮಾಯಾನೆ, ಕಾಲಭೈರವ ಗಣೆ ಕಾಲಭೈರವ ಗಣೆ, ಬ್ರಹ್ಮ ವಿಷ್ಣು ಮಹೇಶ್ವರನೇ, ಬ್ರಹ್ಮ ವಿಷ್ಣು ಮಹೇಶ್ವರನೇ, ಶ್ರೀರಾಮ ಇತನಾನೆ, ಶ್ರೀರಾಮ ಇತನಾನೆ, ಕ್ಲೀಂ ಮೋಹಿನಿ ಕ್ಲೀಂ ಮೋಹಿನಿ, ಮೋಹಿಸು ಮೋಹಿಸು, ನಿನಗೆ ನಿನ್ನಾನೆ, ನಿನಗೆ ನಿನ್ನಾನೆ, ಮೋಹಿಸು ಗುರು ಪ್ರಸಾದ, ಮೋಹಿಸು ಗುರು ಪ್ರಸಾದ. ಇದು ಮಂತ್ರ. ಇದನ್ನು ದಿನಾಲು 51 ಸಲ ಹೇಳಬೇಕು. ಯಾರ ವ್ಯಕ್ತಿಯನ್ನು ಮೋಹಿಸಬೇಕು, ಯಾರು ನೀವು ಹೇಳಿದಂತೆ ಕೇಳಬೇಕು, ಅದು ಮಗ ಇರಲಿ, ಹೆಂಡತಿ ಇರಲಿ, ಗಂಡ ಇರಲಿ, ಯಾರೇ ಇರಲಿ, ಅವರ ಹೆಸರು ಬರಿಬೇಕು. ಅವರ ಹೆಸರು ಬರೆದು ಅದನ್ನು ಕೈಯಾಗಿ ಹಿಡ್ಕೊಂಡು ಈ ಮಂತ್ರವನ್ನು ಹೇಳಬೇಕು. ಅದನ್ನು ಪಚ್ಚ ಕರ್ಪೂರದೊಳಗೆ ಸುಡಬೇಕು. ಮತ್ತೆ ಪಚ್ಚ ಕರ್ಪೂರದೊಳಗೆ ಸುಡಬೇಕು. ಅದನ್ನು ಸುಟ್ಟು ಅದನ್ನು ಅವರಿಗೆ ಬಡಿಸ್ತಕ್ಕಂಥ ಒಂದು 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 ಸಾಸಿವೆ ಕಾಳಷ್ಟು ಈ ಭಸ್ಮ ಒಂದಿರ್ತದಲ್ಲ, ಇದರ ಸಾಸಿವೆ ಕಾಳಿನಷ್ಟು ಹಾಕಿ ಅವ್ರಿಗೆ ತಿನ್ನಿಸ್ಬೇಕು. ಆ ತಿನ್ನಿಸೋಕ್ಕಿಂತ ಮುಂಚೆ ಹಾಕಿ ಸಾಸಿವೆ ಕಾಳಷ್ಟು ಹಾಕಿ, ಅದು ಸಾರಿರ್ಬೋದು, ಚಾ ಇರ್ಬೋದು, ಅಥವಾ ಖರ್ಜೂರ, ಉತ್ತತ್ತಿ, ಅಥವಾ ಎಂಥದೇ ಸಿಹಿ ಪದಾರ್ಥ ಇರಲಿ, ಅವ್ರಿಗೆ ಕೊಡುವ ದ್ರವರೂಪದ ಘನ ಪದಾರ್ಥ ಇರಲಿ, ದ್ರವರೂಪದೇ ಇರಲಿ, ಅದನ್ನು ಕೈಯಾಗಿ ಹಿಡ್ಕೊಂಡು ಇದನ್ನು 51 ಸಲ ಜಪಿಸಿ. 51 ಸಲ ಜಪಿಸಿ. ಅದು ಏನೇ ಇದ್ದರೂ ಕೂಡ ಒಂದು ಸ್ವಲ್ಪ ಒಂದು ಒಂದು ಚಿಟಿಕೆ ಸಾಸಿವೆ ಕಾಳಷ್ಟು ಈ ಭಸ್ಮವನ್ನು, ಸುಟ್ಟ ಭಸ್ಮವನ್ನು, ಅವರ ಹೆಸರು ಹೇಳಿ ಸುಟ್ಟ ಭಸ್ಮವನ್ನು ಇದಕ್ಕೆ ಅಂಟಿಸಿ ಅಥವಾ ಹಾಕಿ ಅದನ್ನು 51 ಸಲ ಹೇಳಿ ಅವರಿಗೆ ತಿನ್ನಿಸಬೇಕು. ಕೇವಲ 51 ದಿನ ಮಾಡಿ ನೋಡಿ.
ನಾನು ಈ ಮಂತ್ರವನ್ನು ನನ್ನ ಕಡೆ ಇದ್ದರೂ ಕೂಡ ಪ್ರಾರಂಭದಲ್ಲಿ 43 ವರ್ಷದ ಹಿಂದೆ ನನ್ನ ಮನಸ್ಸು ಹೇಗಿರಬಾರದು, ಇದನ್ನು ಮಂತ್ರ ಅಂತಲೇ ನಂಬಿದ್ದಿಲ್ಲ ನಾನು. ಇದೆಂಥ ಮಂತ್ರ ಅಂದಿದ್ದೆ ನಾನು ಇದಕ್ಕೆ, ಇದೆಂಥ ಮಂತ್ರ ಅಂದಿದ್ದೆ. ಯಾಕೆ ಹಿಂಗೆ ರೀ, ಬಂಗಾಳಿ ಮಂತ್ರ ಆಯ್ತು, ಶಾಬರ ಮಂತ್ರ ಆಯ್ತು, ಸಿದ್ಧ ಶಾಬರ ಮಂತ್ರ ಆಯಿತು, ಅನೇಕ ಮಂತ್ರಗಳು ಅದಕ್ಕೆ ಅರ್ಥನೇ ಇರುವುದಿಲ್ಲ ಅದಕ್ಕೆ. ಇದರ ನೋಡ್ರಿ, ಇದೇ ಈ ಮಂತ್ರದೊಳಗೆ ಒಂದಿಷ್ಟು ಕನ್ನಡ ಅಕ್ಷರ ಕೂಡ್ಯಾವ, ಮರಾಠಿ ಅಕ್ಷರ ಕೂಡ್ಯಾವ, ಬಂಗಾಲಿ ಭಾಷೆಯ ಕೆಲವು ಶಬ್ದಗಳು ಬಂದವ, ಹಿಂದಿ ಶಬ್ದಗಳು ಬಂದವ, ಎಲ್ಲ ಮಿಶ್ರದ. ಆದರೆ ನನಗೊಂದು ಈಗ ಸತ್ಯ ಗೊತ್ತಾಗಿದೆಯಲ್ಲ, ಅದು ಮಂತ್ರ ಹೌದೋ ಅಲ್ಲವೋ, ಅದು ಪರಿಣಾಮ ಕೊಡುತ್ತದೋ ಇಲ್ಲವೋ, ಆ ಮಾತು ಬೇರೆ. ಈ ಮಂತ್ರ, ತೀರ್ಥ, ದೇವರು, ದೈವತ್ವ ಅನ್ನೋದೇನಿದಲ್ಲ, ಎಲ್ಲವೂ ನಿಮ್ಮ ನಂಬಿಕೆ ಮೇಲೆ ಆಧಾರದ. ಸುಮ್ಮನೆ ಗುರುಗಳು ಕೊಟ್ಟಾರ, ನಾ ಅಂತ ನೋಡ್ಬೇಕು. ನಿಮಗೆ ನಿರಾಶೆ ಆಗ್ಯದ, ಏನು ಗಂಟು ಹೋಗ್ತದ, ಏನು ಗಂಟು ಹೋಗ್ತದ? ಇಂಥ ಪ್ರಸಂಗ ಎಷ್ಟು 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 ಒತ್ತಡ ಇರಬಹುದು, ಎಷ್ಟು ದುಃಖದ ಅವ್ರ ಅಂದಾಜು ಮಾಡ್ಲಿಕ್ಕೆ ಶಕ್ಯ ಅದೇನು? ವಿಚಿತ್ರ ಅಂದ್ರೆ ಇದೇ ಮಂತ್ರವನ್ನು ಕೊಟ್ಟಿದ್ದು, ಇದೇ ಮಂತ್ರ ಕೊಟ್ಟಿದ್ದು ಅವರಿಗೆ. ಕೇವಲ 51 ದಿವಸ ಹೇಳಿದ್ದೆ ನಾನು. ಕೇವಲ 34 ದಿವಸ ಅನ್ನೋತ್ತರಿಗೆ, 34ನೇ ದಿವಸ ಅನ್ನೋತ್ತರಿಗೆ ಹುಡುಗಿ ಸೈಲೆಂಟ್ ಆಗಿದ್ಲು. ಸಣ್ಣಗೆ ಅಪ್ಪನ ಕೂಡ ಮಾತಾಡದೇ ಇರ್ತಕ್ಕಂಥ ಸ್ಥಿತಿಯಿಂದ ಹೊರಗೆ ಬಂದು ಅಪ್ಪ ಹೇಳ್ದಂತೆ ವಿಧೇಯಳಾಗಿದ್ಲು. ಆ್ಯಕ್ಚುಲಿ ಹೇಳಬೇಕಂದ್ರೆ, ಹೌದಾ? ಅಪ್ಪ ಹೇಳಿದಾಗ ಅವನ ಮಾತುಗಳನ್ನು ಕೇಳುವಂಥವಳಾಗಿದ್ದಳು. ಅವಳು ಮೊದಲು ನಾನು ಹೇಳಿದ್ದೆ ಮೊದಲೇ, ಅವಳು ಕೂಡ ಹೋಗು, ಅವನು ಹೇಳ್ಕೊಂಬ, ಅವಳು ಕೂಡ ಹೋಗಿ ಅವನಿಗೆ ಹೇಳ್ಕೊಂಬ ಅಂತ ಹೇಳಿದ್ದೆ. ಈಗ ಇವನು ಸುಮ್ಕೆ ಇದ್ದ, ಮಂತ್ರ ಅಂತಿದ್ದ, ಅದರೊಳಗೆ ಕೊಡ್ತಾ ಇದ್ದ ಅಪ್ಪ. ಅಪ್ಪ ಇಲ್ದಾಗ ಅವನು ಕೊಡ್ತಿದ್ಲು. ಪ್ರೀತಿ ಬರಲಿಕ್ಕೆ ಶುರು ಆಯಿತು ಅಪ್ಪ ಅಮ್ಮನ ಬಗೆಗೆ. ಮೊದಲು ಅಪ್ಪ ಅಮ್ಮನ ಕಂಡ್ರೆ ರಾಕ್ಷಸಂತೆ ಬೈತಿದ್ಲಕ್ಕಿ, ನೀಚರದಿರಿ, ಹಂಗದಿರಿ, ಹಿಂಗದಿರಿ, ತಂದೆ ತಾಯಿಗೆ ಮಾತಾಡಬಾರದು ರೀತಿಯೊಳಗೆ ಮಾತಾಡ್ತಿದ್ಲಂತೆ. ಸಾಫ್ಟಾಗಿದ್ಲು. ನನ್ನ ಪ್ರಶ್ನೆ ಇಷ್ಟು, ನಾನು ಅದನ್ನು ಮಂತ್ರ ಅಂತ ನಂಬಿದ್ನೋ ಇಲ್ವೋ, ಅವನು ನಂಬಿದ್ನೋ ಇಲ್ವೋ ಗೊತ್ತಿಲ್ಲ, ಆದರೆ ಕೆಲಸಂತೂ ಆಗಿತ್ತು. ಆದರೆ ಅವನು ನಂಬಿದ್ದ, ಯಾಕಂದ್ರೆ ಅವನಿಗೆ ಒಂದು ಆಸರೆ ಬೇಕಾಗಿತ್ತು. ಮುಳುಗುವವನಿಗೆ ಹುಲ್ಲು ಕಡ್ಡಿ ಆಸರೆ ಅಂತಾರಲ್ಲ, ಹಂಗೆ ಒಂದು ಆಸರೆ ಬೇಕಾಗಿತ್ತು. ಈ ಮಂತ್ರವನ್ನು ನಾನು ನಂಬಿರಲಿಕ್ಕಿಲ್ಲ ಒಂದು ದಿವಸ, ಆದರೆ ಸಂಪೂರ್ಣ ನಂಬಿದ್ದ. ಗುರುಗಳು ಕೊಟ್ಟಾರ ಮಂತ್ರ, ಇದನ್ನು ಅನ್ಬೇಕು, ನನಗೆ ಸರಿ ಆದೀತು ಅಂತಕ್ಕಂಥ ಬಲವಾದ ಭಾವನೆಯಿಂದ ಅಂದ.
34 ದಿವಸ ಆಯ್ತು ರೀ, ಚಮತ್ಕಾರ ಆಗಿತ್ತು. ಆದ್ರೆ ಇನ್ನೂ ತನಕ ನನಗಿದನ್ನು ಅರಗಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಆಗಿದ್ದೇನು ಅಂತ ಅನಿಸುತ್ತೆ. ಇಷ್ಟೇ ತಿಳ್ಕೊಳ್ಳಿ. ಇದನ್ನು ಏನು ವಿಶ್ಲೇಷಣೆ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ನಿಮ್ಮ ನಂಬಿಕೆ, ನಿಮ್ಮ ನಿಮ್ಮ ಭಾವನೆ. ಯದ್ಭಾವಂ ತದ್ಭವತಿ, ಶ್ರದ್ಧಾವಾನ್ ಲಭತೆ ಫಲಂ. ಯಾರು ಶ್ರದ್ಧೆಯಿಂದ ಗುರು ಕೊಟ್ಟ ಮಂತ್ರವನ್ನು ಜಪಿಸ್ತಾರೋ, ಚಾಂಟ್ ಮಾಡ್ತಾರೋ, ಅದನ್ನು ಗುರು ಕೊಟ್ಟ ಋತುವನ್ನು ಪಾಲನೆ ಮಾಡ್ತಾರೋ ಅವ್ರಿಗೆ ಖಂಡಿತವಾಗಿ ಸಿದ್ಧಿ ಅದ ರೀ. ಅದಕ್ಕೆ ರೀ ನೀ ಯಾಕೋ ನಿನ್ನ ಹಂಗೆ ಯಾಕೋ, ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು ಅಂತ ಯಾಕ್ರಿ ಹೇಳಿದ್ದು ಅದು ಗೊತ್ತಾ? ಅದರಲ್ಲಿ ಶಕ್ತಿ ಐತಿಲ್ಲ ಗೊತ್ತಿಲ್ಲ, ಆ ಶಬ್ದಗಳಲ್ಲಿ ಶಕ್ತಿ ಐತಿಲ್ಲ ಗೊತ್ತಿಲ್ಲ. ಸುಮ್ಮನೆ ಗುರು ಕೊಟ್ಟ ಮಂತ್ರ ನಂಬಿಕೆ ಇಟ್ಟರು ಫಲ ದೊರೆತು, ಇಷ್ಟೇ. ಸೊ ನೀವು ವಿಶ್ಲೇಷಣೆ ಮಾಡೋದು ಬೇಡ, ಆಗುತ್ತಿಲ್ಲ ಅಂತ ಕೇಳೋದು ಬೇಡ. ಒಬ್ಬರಿಗೆ, ನಾನು ಒಬ್ಬರಿಗೆ ಕೊಟ್ಟೆ, ಅನೇಕ ವರ್ಷಗಳ ಹಿಂದೆ ಬರೆದಂಥ ಮಂತ್ರವನ್ನು ಒಬ್ಬರಿಗೆ ಕೊಟ್ಟಿದ್ದು ನಾನು. ಹತ್ತಾರು ಜನಕ್ಕೆ ಕೊಟ್ಟಿಲ್ಲ, ಹತ್ತಾರು ಪ್ರಯೋಗಗಳು ಮಾಡಿಲ್ಲ, ಹತ್ತಾರು ಪರಿಣಾಮ ಕಂಡಿಲ್ಲ, ಒಬ್ರಿಗೆ ಕೊಟ್ಟೆ. ಆದ್ರೆ ನೊಂದ್ಕೊಂಡು ಬಂದಿದ್ದರು, ಖುಷಿ ಆಯಿತು. ಆ ಖುಷಿ ಇವತ್ತು ನನ್ನ ಮುಂದೆ ಇದೇ ವಾರದಲ್ಲಿ 9 ಮಂದಿ, ಹಿಂದಿನ ವಾರ ಯಾವತ್ತು ನೋಡಿದ್ರಪ್ಪ ಅಂದ್ರೆ ಸುಮಾರು ಒಂದು 50-60 ಮಂದಿ ಇದೇ ಸನ್ನಿವೇಶದೊಳಗೆ, ಇದೇ ಸ್ಥಿತಿಯೊಳಗೆ ನೊಂದುಕೊಂಡು ಬೆಂದುಕೊಂಡು ಹಣ್ಣು ಹಣ್ಣಾಗಿ ಹೋಗಿದ್ದಾರೆ. ಅವರ ಸ್ಥಿತಿ ಗತಿ, ಅವರ ಅಂತಸ್ತು, ಆಸ್ತಿ, ಮರ್ಯಾದೆ, ಗೌರವ ಪಣಕ್ಕಿಟ್ಟಿದ್ದಾರೆ. ಅವನು ಹೇಳಲಾರದೆ, ಹೇಳಿಕೊಳ್ಳಲಾಗದೆ, ಹೇಳಲಾರದೆ ಕೊರಗಾಕತ್ಯಾರ, ಕೊರಗೆ ಕೊರಗೆ ಸಣ್ಣಾಗ್ಯಾರ. ಹೌದಾ? ಅವ್ರ ಗೌರವ ಏನು, ಅವ್ರ ಅಂತಸ್ತೇನು, ಅವರಲ್ಲಿರೋ ಹಣ ಏನು? ಬಟ್ ಅವರು ದೀನರಾಗಿ ಬೇಡ್ಕೊಂತ ಬಂದಾಗ ಸುಮ್ಮನೆ ಇದೊಂದು ಕೊಟ್ಟೆ, ಆದ್ರ ಫಲ ದೊರಕ್ತು, ನಿಮಗೂ ಯಾಕೆ ಫಲ ದೊರಕಬಾರ್ದು ಅನ್ನೋ ಆಸೆಯಿಂದ ನಾನು ಹೇಳ್ತಾ ಇದ್ದೀನಿ. ನಿಮ್ಮಿಷ್ಟ ಅಷ್ಟೇ. ನೊಂದುಕೊಂಡಿದ್ದೀರಿ, ಇದೊಂದು ಭರವಸೆಯ ಬೆಳಕನ್ನು ಕೊಡಬಹುದಾಗಿದೆ. ನಿಮ್ಮ ನಂಬಿಕೆ ಮುಖ್ಯ. ಆದರೆ ನಿಮ್ಮ ನಶೀಬ ಆಗದಿದ್ದರೆ ನನ್ನ ಬೈಕೋಬೇಡಿ. ಆದರೆ ಖಂಡಿತವಾಗಿಯೂ ನನಗನಿಸಿದ ಮಟ್ಟಿಗೆ ನಾನು ಇತ್ತೀಚೆಗೆ ಹೇಳ್ಕೊಳ್ತಕ್ಕಂಥ ಇದು ನಾನು ಪ್ರಾಮಾಣಿಕವಾಗಿ ಹೇಳೋದಾದರೆ, ಆವತ್ತು ನಾನು ಪ್ರಯೋಗ ಮಾಡ್ತಾಯಿದ್ದೆ, ಆವತ್ತು ನಾನು ಇವನ್ನೆಲ್ಲ ಹೇಳ್ತಾ ಇದ್ದೆ. ಆದರೆ 46 ವರ್ಷಗಳ ನಂತರ, 46 ವರ್ಷಗಳ ನಂತರ ಆ ಮಂತ್ರವನ್ನು ಈಗ ಕೊಡ್ತಾ ಇದ್ದೀನಿ ನಾನು. ಇದು ನಂಬುದು ಬಿಡೋದು ನಿಮ್ಮ ಇಷ್ಟ, ಸಾಧನೆ ಮಾಡೋದು ಬಿಡೋದು ನಿಮ್ಮ ಇಷ್ಟ. ನಾನು ಅಂತೀನಿ, ರೊಕ್ಕ ಹೋಗುವುದಿಲ್ಲ, ರೂಪಾಯಿ ಹೋಗುವುದಿಲ್ಲ. ವಿಶ್ವಾಸ ಇಟ್ಟು, ನಂಬಿಕೆ ಇಟ್ಟು, ನಂಬಿಕೆಯನ್ನೇ ಪ್ರಧಾನವಾಗಿ ಇಟ್ಕೊಂಡು ಯಾಕೆ ಮಾಡಿ ನೋಡಬಾರ್ದು? ಹಾಗೆ ಮಾಡಿ ನೋಡಿ ನಿಮಗೆ ಫಲ ದೊರೆತರೆ ನಿಮ್ಮ ಆನಂದದೊಳಗೆ ನಾನು ಭಾಗಿದಾರ ಆಗ್ತೀನಿ.
ಜೀವನ ಭಾಳ ದುಸ್ತರ ಅದ ರೀ. ನಾ ಪದೇ ಪದೇ ಹೇಳೋದಿಲ್ಲ. ಜೀವನವೆಂಬುದು ಎಷ್ಟು ಕಠಿಣವು, ಜೀವನ ಎಂಬುದು ಎಷ್ಟು ಕಠಿಣವು, ಗುಲಾಬಿ ಥರ ಸುತ್ತಲೂ ಮುಳ್ಳದ, ಸುತ್ತಲೂ ಮುಳ್ಳದವ. ಇಂಥ ಮಕ್ಕಳ ಜೊತೆಗೆ ಹೆಂಗ್ರಿ ಬಾಳೆ ಮಾಡೋದು? ಸುತ್ತಲೂ ಮುಳ್ಳು, ಮಕ್ಕಳು ಮುಳ್ಳು, ನೆರೆಹೊರೆಯವ್ರ ಮುಳ್ಳು, ಮಗ್ಗಲು ಮುಳ್ಳುಗಳಿವೆಲ್ಲ. ಗೊತ್ತಿಲ್ಲ ಗಾದೆ ಮಾತು. ಬೆನ್ನ ಬಿದ್ದದ್ದು ಒಂದು ವೈರಿ, ಹೊಟ್ಟೆ ಹುಟ್ಟಿದ್ದು ಒಂದು ವೈರಿ ಅಂತ ತಿಳ್ಕೊಂಡು, ಬೆನ್ನ ಹಿಂದೆ ಬಂದದ್ದು ಒಂದು ವೈರಿ, ಹೊಟ್ಟೆ ಹುಟ್ಟಿದ್ದೊಂದು ವೈರಿ. ಕೇಳಿಲ್ಲ ಕತೆ? ನಿಮ್ಮ ಕಷ್ಟಕ್ಕೆ ಇವರೇ ಕಾರಣ. ಎತ್ತು ಹೊತ್ತು ಇವರ ಹೇಲು ಉಚ್ಚಿ ಬಳದು ದೊಡ್ಡವ್ರನ್ನ ಮಾಡಿ ಒಂದು ಅಂತಸ್ತಿಗೆ ತಂದು ನಿಮ್ಮ ಮಾತು ಕೇಳಿದಂಥ ಸ್ಥಿತಿಗಳವರು ಬಂದಾರಪ್ಪ ಅಂದ್ರೆ ನಿಮ್ಮ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳದೆ ಸುಮ್ಮನೆ ಒಂದು ಲವ್ ಆ್ಯಟ್ ಫಸ್ಟ್ ಸೈಟ್ ಅಂತ ತಿಳ್ಕೊಂಡು ಅಂತಾರಲ್ಲ, ಹುಚ್ಚು ವ್ಯಾಮೋಹ. ಯಾವ ಗತಿ, ಯಾವ ಗ್ರಹಗತಿನೋ, ಏನು ಕರ್ಮನೋ, ಬೆಂಕಿಯಲ್ಲಿ ಬಿದ್ದು ಬೆಂಕಿಯಲ್ಲಿ ಅರಳಿದ ಹೂವಾಕಾರ ಬೆಂಕಿಗೆ ತಾವೇ ತಾಕಿಸಿಕೊಂಡು ಸುಡ್ತಕ್ಕಂಥ ಪತಂಗಗಳಾಗತ್ತಾರ ಈ ಹುಡುಗಿಯರು. ಹುಡುಗರದ್ದು ಬಿಡ್ರಿ, ನಿಮ್ಮಂಥವ್ರನ್ನ ನೂರಾರು ಹುಡುಗಿಯರನ್ನ ಅವ್ರು ಎಂಜಾಯ್ ಮಾಡ್ತಾರೆ. ನೀವು ಸಾಯ್ತೀರಿ ಅಂಥವ್ರು ಕಟ್ಕೊಂಡು ವಿವೇಕವನ್ನು ಕಳ್ಕೊತೀರಿ. ಎಷ್ಟು ಮಂದಿ ತಂದೆ ತಾಯಿಗಳು ಬಂದು ಹೇಳ್ಕೊತಾರೆ. ಇನ್ನೂ ಅನೇಕ ಬೇರೆ. ನಾ ಹೇಳ್ತೀನಲ್ಲ, ಒಂದು ಗುಳಿಗೆ ಎಲ್ಲರಿಗೂ ಒಗ್ಗೋದಿಲ್ಲ. ಕೆಲವು ಮಂದಿ ಹೋಗ್ತದೆ, ಕೆಲವು ಮಂದಿ ಹೋಗೋದಿಲ್ಲ. ಹಾಗೆ ಇದು ಕೂಡ ಒಂದು ಮಂತ್ರ ಕೂಡ ಹಾಗೇನೆ. ಇದು ನನಗೆ ಹೇಳ್ತೇನೆ, ನನಗೆ ನಿಮಗಲ್ಲ, ನನಗೆ ಇದು ಮಂತ್ರ ಅನಿಸಿದ್ದಿಲ್ಲ ಒಂದು ಕಾಲಕ್ಕೆ. ಆದ್ರೆ ಇವತ್ತು ನನ್ನ ಮನಸ್ಸು ಪ್ರಗಲ್ಭಾಗಿದೆ, ಪ್ರೌಢಿಮೆ ಬಂದದ. ಆ ನಂತರ ನನಗೆ what is what ಅನ್ನೋದು ಗೊತ್ತಾಗಿದೆ. ಹೌದಾ? ಈ ಮಂತ್ರದ ಹಿಂದಿನ ಉದ್ದೇಶ, ಮಾಡ್ತಕ್ಕಂಥ ರೀತಿ, ಅದರ ಹಿಂದಿನ ಉದ್ದೇಶ ನನಗೆ ಗೊತ್ತದು. ಹೀಗಾಗಿ ಸುಮ್ಮನೆ ಅರ್ಥ ತಿಳ್ಕೊಬೇಡಿ. ಇದು ಎಂಥದ್ದು ಬಂಗಾಲಿನೋ ಕರ್ನಾಟಕನೋ ಮರಾಠಿನೋ ಏನು ಗಮನಿಸಬೇಡಿ, ಸುಮ್ಮನೆ ಅಣ್ಣಿ. ಈಗ ಪ್ರಶ್ನೆ ಬರ್ತದೆ, ಗುರೂಜಿ ಈ ಮಂತ್ರ ನೀವು ಹೇಳಿದ್ರಿ, ಆದ್ರೆ ಮತ್ತು ನಮಗೆ ಎಸ್ ನನಗೆ ಗೊತ್ತದ. ಡಿಸ್ಕ್ರಿಪ್ಷನ್ ಬಾಕ್ಸ್ನೊಳಗೆ ನಾ ಕೊಟ್ಟಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನೊಳಗೆ ನಾ ಕೊಟ್ಟಿರ್ತೀನಿ, ಅದನ್ನು ಸ್ಕ್ಯಾನ್ ಮಾಡ್ಕೊರಿ. ಸ್ಕ್ಯಾನ್ ಮಾಡಿಕೊಂಡು ಆ ಪೇಪರ್ನ ಇಟ್ಕೊಳ್ಳಿ, ಅದನ್ನು ಹೇಳ್ತಾ ಹೋಗಿ. 21 ದಿವಸ 51 ದಿವಸ ಚೆಕ್ ಮಾಡಿ, ಚೆಕ್ ಮಾಡಿ. ಹೇಳ್ತೀನಲ್ಲ, ನಾನು ಕೇವಲ ನಿಮಗೆ ನಿಮ್ಮ ಮುಖದೊಳಗೆ ಅಳು ತೆಗಿಸಿ ನಗಿಸ್ಬೇಕು, ನಿಮ್ಮ ಮುಖ ಅರಳಬೇಕು, ನಿಮ್ಮ ಒಳಗಿನ ಸಂಕಟ ಖಾಲಿ ಆಗಬೇಕು ಅನ್ನೋ ಒಂದೇ ಒಂದು ಉದ್ದೇಶ. ಇದರ ಹಿಂದೆ ಘನ ಉದ್ದೇಶ ಯಾವುದೂ ಇಲ್ಲ. ಒಳ್ಳೇದಾಗಲಿ ಅಂತ ಕೊಟ್ಟಿದ್ದೀನಿ. ನಿಮ್ಗೆ ಒಳ್ಳೇದಾಗದಿದ್ದರೆ ಬೈಕೋಬೇಡಿ, ಅದಕ್ಕೆ ಮತ್ತು ಉಲ್ಟಾ ಇಂಥವೆಲ್ಲ ಹೇಳಕ್ಕೆ ಹೋಗಬೇಡ್ರಿ ಅಂತ ಅನ್ಬೇಡ್ರಿ, ಇಂಥವೆಲ್ಲ ಮೂಡ್ತನ ಬೆಳೆಸ್ಬೇಡ್ರಿ. ಮಂಗ್ಯನ ಮಕ್ಕಳ ಮೂಢತನ ಅನ್ನೋದು ನಿಮ್ಮ ಸೊಕ್ಕದ, ನಿಮಗೆ ಆಗಿಲ್ಲಲ್ಲ, ನಿಮಗೆ ಆಗಿಲ್ಲಲ್ಲ, ಅದಕ್ಕಿಂತ ಮಾತಾಡ್ತೀರಿ. ಆ ತಂದೆ ತಾಯಿ ಮುಂದೆ ಮಾತಾಡ್ರಿ. ಅವ್ರು ಇದು ಸಿಕ್ತಲ್ಲ ಫಲಿತಾಂಶ ಹೇಳಿ ನೋಡಿ, ಕಬಡ್ಡಿಗೆ ಅಡ್ಡಿ ಹೊಡಿತಾರೆ ನಿಮ್ಗೆ ಅವರು, ಗೊತ್ತಾ? ಸೊ ಸ್ವಲ್ಪ ನಾನು ನೊಂದ್ಕೊಂಡು ಮಾತಾಡಿಬಿಟ್ಟೆ, ಆದರೆ ಅದ್ರ ಹಿಂದೆ ಉದ್ದೇಶ ಏನೂ ಇಲ್ಲ ಅಷ್ಟೇ. ನಿಮ್ಮ ಸೊಕ್ಕು ನನ್ನ ಕೂಡ ಆಟ ಆಡಿಸ್ತದ. ಎಷ್ಟೋ ಜನ ಕಮೆಂಟ್ ಹಾಕ್ತೀರಿ ಹುಚ್ಚುಚ್ಚಾರ, ಯಾಕ್ರಿ ಕಮೆಂಟ್ ಹಾಕಬೇಕು, ಯಾತಕ್ಕೆ ಕಮೆಂಟ್ ಹಾಕಬೇಕು ಅಂಥವೆಲ್ಲ? ಅದಕ್ಕೆ ಆ ಮಾತು ಬಂತು. ನಾ ಕ್ಷಮೆ ಕೇಳೋದಿಲ್ಲ, ನಾ ಕ್ಷಮೆ ಕೇಳೋದಿಲ್ಲ, ನಾ ಸತ್ಯವನ್ನೇ ಮಾತಾಡೀನಿ. ಒಳ್ಳೆಯದಾಗಲಿ.